Hi friends, good morning. So ನಾನಿವತ್ತು ಈ ಥರ ಉಬ್ಬು ಅಂತ ಪೂರಿ ಮತ್ತು ಹೆಸರು ಬೇಳೆ ಸಾಗು ಯಾವ ಥರ ಮಾಡಿದೆ ಅಂತ ಬನ್ನಿ ನೋಡ್ಕೊಂಡು ಬರೋಣ. ಸೂಪರಾಗಿರುತ್ತೆ ಪೂರಿ ಕಾಂಬಿನೇಷನ್, ಇದು ತುಂಬ ಚೆನ್ನಾಗಿರುತ್ತೆ. ಸೊ ಪೂರಿ ಮಾತ್ರ ಉಬ್ಬಿ ಬರ್ತಾ ಇದೆ, ಎಲ್ಲ ಪೂರಿನೂ ಹೀಗೆ ಉಬ್ಬಿದೆ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಟೈಮೇ ಟ್ರೈ ಮಾಡಿ. ಸೊ ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ನ ನೀವು ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಫ್ರೆಂಡ್ಸ್. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹೇಗೆ ಮಾಡಿದ್ವಿ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಟೋಟಲಿ ಹೇಗಿದೆ ಪೂರಿ ಸಾಗು? ಸೊ ನೀವು ಇದೇ ಥರ ಪೂರಿ ಸಾಗು ಮಾಡಬೇಕಾ? ಹಾಗಾದರೆ ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬನ್ನಿ ನಾನು ಈ ವಿಡಿಯೋ ಹೇಗೆ ಮಾಡಿದ್ದೀನಿ ಅಂತ ನಿಮಗೂ ತೋರಿಸ್ತೀನಿ, ನೋಡೋಣ ಬನ್ನಿ ಎಲ್ಲರೂ. Okay, hi friends, good morning. ಇವತ್ತು ಮಾರ್ನಿಂಗ್ ಟಿಫನ್ ನಾನು ಹೆಸರುಬೇಳೆ ಸಾಗು ಮತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಹೆಸರುಬೇಳೆ ಇಟ್ಕೊಂಡಿದ್ದೀನಿ, ಆಲೂಗೆಡ್ಡೆ ಹಾಕ್ತಾಯಿದ್ದೆ, ಬಟ್ ನಮ್ಮ ಹಸ್ಬೆಂಡ್ ತಿನ್ನಲ್ಲ ಅಂತ ಆಲೂಗೆಡ್ಡೆ ಹಾಕ್ತಾಯಿಲ್ಲ. ಪ್ಲೀಸ್ ಫ್ರೆಂಡ್ಸ್, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ. ಹಾಂ, ಸೊ ಎಷ್ಟು ಬೇಕೋ ಅಷ್ಟು ಇಲ್ಲಿ ಹೆಸರುಬೇಳೆ ಹಾಕ್ತಾಯಿದ್ದೀನಿ, ಸ್ವಲ್ಪನೇ ಹಾಕ್ತೀನಿ. ಮೂರೇ ಜನ ಇರೋದು ನಾವು, ಲಂಚ್ ಏನು ಕಟ್ಟಂಗಿಲ್ಲ, ಆದ್ದರಿಂದ ಸ್ವಲ್ಪ ಹಾಕ್ತಾಯಿದ್ದೀನಿ. ಮೆಜರ್ಮೆಂಟು ಅಂತ ಅಂದರೆ ಏನೊಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಂತ ಅನ್ಕೋಬೋದು ಅಷ್ಟೇ, ಕರೆಕ್ಟಾಗಿ ಅಷ್ಟಿದೆ. ಸೊ ಇದನ್ನು ವಾಶ್ ಮಾಡಿಬಿಟ್ಟು ವಿಷಲ್ ಕೂಗಕ್ಕಿಡಬೇಕು. ಸೊ ಇದನ್ನು ವಾಶ್ ಮಾಡ್ತೀನಿ. ಸೊ ಇದು ವಾಶ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಇಲ್ಲಿ ಫಿಲ್ಟ್ರಲ್ಲಿ ನೀರು ಹಿಡಿಯೋಣ. ಸಾಕು, ನೀರು ಜಾಸ್ತಿ ಈಚೆ ಬರುತ್ತೆ, ಜಾಸ್ತಿ ಆದರೆ ಈಚೆ ಬಂದುಬಿಡುತ್ತೆ, ಸಾಕಿಷ್ಟು. ಸೊ ಇದಕ್ಕೆ ಅರ್ಶಿನ ಪುಡಿ ಆಯಿಲೆಲ್ಲ ಹಾಕಬೇಕು, ಕರೆಕ್ಟಾಗಿ ಹಾಕಿದ್ದೀನಿ ನೀರು, ಸಾಕು ಬೇಯುತ್ತೆ. ಸೊ ಈ ಕಡೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಮಗಂಗೆ ಹಾಲು ಕೊಡಬೇಕು. ಸೊ ಇದು ಸ್ಟವ್ ಹಚ್ಚಿ ಇದನ್ನ ಇಡೋಣ. ಇದಕ್ಕಿವಾಗ ಸ್ವಲ್ಪ ಆಯಿಲ್ ಹಾಕಬೇಕು. ಫ್ರೀಡಮ್ ರೈಸ್ ಬ್ರೇನ್ ಆಯಿಲ್ ತರ್ತಾಯಿದ್ವು, ಬಟ್ ಏನಕ್ಕೋ ಗೊತ್ತಿಲ್ಲ ನಮ್ಮ ಹಸ್ಬೆಂಡ್ ಈ ಸಲ ಬರೀ ಫ್ರೀಡಮ್ ಮಾಮೂಲಿ ಸನ್ಫ್ಲವರ್ ಆಯಿಲ್ ತೊಗೊಂಬಂದಿದ್ದಾರೆ. ಸೊ ಇದನ್ನು ಹಾಕ್ತೀನಿ, ಸ್ವಲ್ಪ ಹಾಕಬೇಕು, ಸಾಕಿಷ್ಟು. ಸೊ ಇದಕ್ಕೆ ಇವಾಗ ಅರಿಶಿನ ಹಾಕಬೇಕು. ಸೊ ಇದಕ್ಕೆ ಇವಾಗ ಅರಿಶಿನ ಹಾಕ್ತೀನಿ. ಸೊ ಮಿಕ್ಸ್ ಮಾಡಿ ಒಂದೆರಡು ವಿಷಲ್ ಬಂದರೆ ಸಾಕು, ಹೆಸರುಬೇಳೆ ಅಲ್ವಾ, ಚೆನ್ನಾಗಿ ಬೇಯುತ್ತೆ. ಸೊ ಇವಾಗ ಮುಚ್ಚಳ ಮುಚ್ತೀನಿ. ಸೊ ಇದು ಮುಚ್ಚಿದ್ದೀನಿ, ವಿಷಲ್ ಬರ್ತಾಯಿದೆ, ಎರಡು ವಿಷಲ್ ಬರಲಿ ಇದು. ಸೊ ಹಾಲು ಕಾಯ್ತೈತೆ, ಮಗಂಗೆ ಹಾಲು ಕೊಡಬೇಕು. ಸೊ ಇಲ್ಲ ಹಾಲು ಮೇಲ್ಪತ್ತೈತೆ, ಆಫ್ ಮಾಡ್ತೀನಿ. ಇಲ್ಲ ಆದರೂ ವಿಷಲ್ ಬತ್ತೈತೆ. ಅಯ್ಯೋ ಎಷ್ಟಕ್ಕೆ ಆ ಅಮ್ಮ, ಕಡಿಮೆ ನೀರು ಹಾಕಿದ್ದೀನಿ ಆದ್ರೂ ಇದು ಹೆಸ್ರು ಬೇಳೆನೇ ಹೀಗೆ ಅದೆಲ್ಲ ಮೇಲೆಲ್ಲ ಉಪ್ಪಿಡ್ತು. ಸೊ ಅದಕ್ಕೆ ಇವಾಗ ಮತ್ತೆ ಬೇಯಕ್ಕೆ ಇಟ್ಟಿದ್ದೀನಿ, ಬೇಯಲಿ. ಸೊ ಇವಾಗ ವಿಷಲ್ ಇವಾಗ ಅಷ್ಟು ನೀರು ಬರ್ತಾ ಇಲ್ಲ, ಒಂದು ವಿಷಲ್ ಬರಲಿ. ಕಡಿಮೆ ಮಾಡಿ ಸ್ಲಿಮ್ಮಲ್ಲಿ ಇಟ್ಟಿದ್ದೀನಿ, ಕಡಿಮೆ ಉರಿಲಿ ಅಂತ. ಸೊ ಇಲ್ಲಿ ಪೂರಿ ಹಿಟ್ಟು ಕಲ್ಸೋಕ್ಕೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಜಾಸ್ತಿ ನೀರು ಬೇಡ, ನಮ್ಮ ಜಾಸ್ತಿ ತಿನ್ನಲ್ಲ ಪೂರಿನ ಯಾರೂ. ಸ್ವಲ್ಪ ಸಾಲ್ಟು, ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ, ಸಾಕು ಆಯಿಲು. ಸೊ ಇದಕ್ಕೆ ಇವಾಗ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಚಿರೋಟಿ ರವೆ ಹಾಕಿ ಕಲಿಸ್ಬೇಕು. ಸೊ ಫ್ರೆಂಡ್ಸ್, ಇಲ್ಲಿ ಈ ಥರ ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕಿದ್ದೆ. ಇವಾಗ ಒಂದು ಬೌಲು ಮೈದಾ ಹಾಕ್ತಾಯಿದ್ದೀನಿ, ಮತ್ತು ಅರ್ಧ ಬೌಲು ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಎಲ್ಲ ಐಟಮ್ಸ್ ಎಲ್ಲ ನೆನ್ನೆ ತರಿಸಿರೋದು, ಇನ್ನೂ ಡಬ್ಬಕ್ಕೆ ಸುರಿದಿಲ್ಲ. ಓಕೆ, ಇದು ಹಾಫ್ ಬೌಲ್ ಆಯಿತು ಕರೆಕ್ಟಾಗಿ. ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಸೊ ಇದನ್ನ ಇವಾಗ ನೀ ಕಲಿಸ್ಬೇಕು. ಸೊ ಹಿಟ್ಟು ಫೈನಲಿ ಕಲಸಿ ಆಯಿತು. ಸ್ವಲ್ಪ ಇದೊಂದು ತರ್ಟಿ ಮಿನಿಟ್ಸ್ ನೆನಿಬೇಕು. ಓಕೆನಾ, ಮುಚ್ಚಿಡ್ತೀನಿ. ಸೊ ಇಡ್ಲಿ ಇದು ಇಲ್ಲಿ ಇದಾಗಿದೆ, ನೀಟಾಗಿ ಫೈನಾಗಿ ಬೆಂದಿದೆ, ಸಾಕು, ಇಷ್ಟೇ ಇರಬೇಕಿದು. ಕರೆಕ್ಟಾಗಿ ಬೆಂದಿದೆ. ಸೊ ಇದು ಇವಾಗ ಒಗ್ಗರಣೆ ಮಾಡಬೇಕು. ಬಾಣಲಿ ಇಟ್ಟಿದ್ದೀನಿ, ಇದಕ್ಕೆ ಮನೆ ತುಪ್ಪ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ, ಸ್ವಲ್ಪ ಆಯಿಲ್ ಹಾಕೋಣ, ಚೆನ್ನಾಗಿರುತ್ತೆ ಮನೆ ತುಪ್ಪ ಹಾಕಿದ್ರೆ ಅಂತ. ತುಪ್ಪ ಕಾದೈತೆ, ಆಯಿಲ್ ಹಾಕ್ತಾಯಿದ್ದೀನಿ. ಓಕೆ, ಇದಕ್ಕೆ ಇವಾಗ ಜೀರಿಗೆ ಹಾಕ್ತೀನಿ. ಸಾಸಿವೆ ಹಾಕಲ್ಲ, ಇದಕ್ಕೆ ಜೀರಿಗೆ ಹಾಕ್ತೀವಿ, ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಜೀರಿಗೆ ಹಾಕ್ತೀನಿ. Curry leaves and onion.
ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಸಣ್ಣಗೆ ಹೆಚ್ಚಬೇಕು ಆನಿಯನ್, ಯಾಕೆಂದರೆ ಹೆಚ್ಚಿರೋದು ಕಾಣಬಾರ್ದು, ಆ ಥರ ಸಣ್ಣಗೆ ಹೆಚ್ಚಬೇಕು. ಸೊ ಇದು ಫ್ರೈ ಆಗಲಿ. ಸೊ ಇದಕ್ಕೆ ಸ್ವಲ್ಪ ಇಂಗು ಹಾಕ್ಬೇಕು, ಸ್ವಲ್ಪ ಸಾಕಷ್ಟು ಕಾಣುತ್ತಾ ಇಲ್ವ ನಾವು. ಸ್ವಲ್ಪ ಇಂಗು ಹಾಕಿದ್ದೀನಿ, ಇವಾಗ ಫ್ರೈ ಮಾಡ್ತೀನಿ, ಚೆನ್ನಾಗಿ ಫ್ರೈ ಆಗಲಿ. ಸೊ ಇದು ಫ್ರೈ ಆಗೈತೆ. ಇವಾಗ ಇದಕ್ಕೆ ಸುಮ್ಮನೆ ಟೇಸ್ಟಿಗೆ ಅಂತ ಸೊ ಫಸ್ಟ್ ಹಾಕ್ಬೇಕಿತ್ತು ಮರ್ತ್ಬಿಟ್ಟೆ. ಒಂದು ಒಣಮೆಣ್ಸಿನ್ಕಾಯಿ, ಒಂದು ಗ್ರೀನ್ ಚಿಲ್ಲಿ ಹಾಕಿ ಸುಮ್ಮನೆ ಟೇಸ್ಟ್ ಚೆನ್ನಾಗಿರುತ್ತೆ ಈ ಥರ ಹಾಕಿದ್ರೆ ಅಂತ. ಸೊ ಚೆನ್ನಾಗಿ ಫ್ರೈ ಆಗಲಿ ಇನ್ನೊಂದು ಸ್ವಲ್ಪ. ಸೊ ಇದಕ್ಕೆ ಕಲ್ಲಲ್ಲಿ ಗೆಜ್ಜಿರೋ ಅಂಥದ್ದು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು ಪೀಸು ಶುಂಠಿ, ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದು. ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಹಾಕಬೇಕು. ಅದನ್ನು ಕಲ್ಲಲ್ಲಿ ಗೆಜ್ಜಿ ಹಾಕಿದ್ರೆ ಬಾಯಿಗೆ ಸಿಗುತ್ತಲ್ವಾ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದು ಫ್ರೈ ಹಾಕಿದೆ. ಇವಾಗ ಇದಕ್ಕೆ ಟೊಮೊಟೊ ಹಾಕ್ತೀನಿ. ಸೊ ಇಲ್ಲಿ ಒಂದು ಟೊಮೊಟೊ ಹಾಕಿದ್ದೀನಿ, ಇದು ಮಿಕ್ಸ್ ಮಾಡ್ತೀನಿ ಇವಾಗ. ಇದಕ್ಕೆ ಸಾಲ್ಟ್ ಹಾಕ್ಬೇಕು, ಫ್ರೈ ಆಗಲಿ, ಇದು ಟೈಮ್ ಆಗುತ್ತೆ, ಟೈಮ್ ಆಗ್ತಿದೆ ಆಲ್ರೆಡಿ. ಸೊ ಇಲ್ಲಿ ಸ್ವಲ್ಪ ಸಾಲ್ಟು ಇನ್ನೂ ಸ್ವಲ್ಪ ಹಾಕ್ಬೇಕು ಇದಕ್ಕೆ. ಬೇರೆ ಅದು ಸಾ ನಾವು ಹೆಸ್ರುಬೇಳೆ ಕೂಗ ಸಾಲ್ಟ್ ಹಾಕಿಲ್ವಲ್ಲ, ಹಾಗಾಗಿ ಸಾಕು. ಸೊ ಇಷ್ಟೇ ಇಷ್ಟು ಸಕ್ಕರೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇವಾಗ ಇದು ಮಿಕ್ಸ್ ಆಗಬೇಕು, ಚೆನ್ನಾಗಿ ಫ್ರೈ ಮಾಡೋಣ. ಆಗಲಿ, ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಆ ಥರ ಫ್ರೈ ಆಯ್ತೈತೆ, ಫ್ರೈ ಆಗಲಿ. ಹಾಂ ಹೌದು. ಸೊ ಇದು ಎಣ್ಣೆ ಬಿಟ್ಕೊಂಡು ಆಯಿಲೆಲ್ಲ ಬಿಟ್ಟು ಚೆನ್ನಾಗಿ ಫ್ರೈ ಆಗಿದೆ. ಸೊ ಇದಕ್ಕೆ ಇವಾಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಖಾರದ ಪುಡಿ ಹಾಕ್ತೀನಿ, ಸಾಕು. ಖಾರ ಆದರೆ ತಿನ್ನಲ್ಲ, ಸಾಕು. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು ಇವಾಗ. ಗರಂ ಮಸಾಲ ಹಾಕಬೇಕಿತ್ತು, ಬಟ್ ನಮ್ಮ ಮನೇಲಿ ನಾನು ಸ್ಪರ್ಶ್ ಗರಂ ಮಸಾಲ ಹೇಳಿದರೆ ಇವ್ರು ಹೋಗಿ ಅದು ತೇಜು ಗರಂ ಮಸಾಲ ತಂದವ್ರೆ, ನಾನು ಅದನ್ನು ಬಳಸಲ್ಲ, ಅಷ್ಟು ಚೆನ್ನಾಗಿರಲ್ಲ ಅದು ಟೇಸ್ಟು. ಸ್ಪರ್ಶ್ ಗರಂ ಮಸಾಲ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಯಿತು. ಇದಕ್ಕಿವಾಗ ಕೂಗ್ಸಿರೋ ಹೆಸರು ಬೇಳೆನ ಹಾಕಿ ಇಷ್ಟೇ ಹೆಸರು ಬೇಳೆ. ಹಾಂ ಹ್ಞೂ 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 ಓಕೆ, ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಇವಾಗ ನೀರು ಆ್ಯಡ್ ಮಾಡೋಣ. ಇದು ತೊಳೆದ್ಬಿಟ್ಟು ಇದು ಕುಯ್ಬೇಕು. ನೀರೆಲ್ಲ ಹಾಕಿದ್ದೀನಿ, ಮಿಕ್ಸ್ ಆಗಿದೆ. ಸ್ವಲ್ಪ ಮುಚ್ಚಳ ಮುಚ್ತೀನಿ, ಸ್ವಲ್ಪ ಕುದಿ ಬರಲಿ. ಇದು ಇದು ಸಾಫ್ಟಾಗಿದೆ. ಸೊ ಅಷ್ಟರಲ್ಲಿ ಪೂರಿ ಲಟ್ಟಿಸ್ಕೋಬೇಕು.
ಸೊ ಇದಾಗಿದೆ. ಓ, ಹೊಗೆ ತುಂಬ್ಕೊಂಡು ಕುದೀತಾ ಇದೆ, ಆಗಿದೆ, ಆಯಿಲೆಲ್ಲ ಬಿಟ್ಕೊಂಡಿದೆ. ಸೊ ಇದಾಗಿದೆ, ಇದನ್ನ ಎತ್ತಿಟ್ಬಿಡೋಣ. ಈ ಕಡೆಗೆ ಇದನ್ನು ಟ್ರಾನ್ಸ್ಫರ್ ಮಾಡಿ ಇಲ್ಲಿ ಇವಾಗ ಬಾಣಲಿ ಇಡ್ತೀನಿ, ಆಯಿಲ್ ಹಾಕಬೇಕು. ಇದು ಪೂರಿ ಕರಿಯೋಕ್ಕೆ. ಸೊ ಆಯಿಲ್ ಕಾದೈತೆ, ಪೂರಿ ಹಾಕ್ತಾಯಿದ್ದೀನಿ. ವಾವ್, ಉಬ್ತಾ ಇದೆ. ಹಿಂಗೆ ಉಬ್ಬಿದ್ರೇ ಪೂರಿ ಚಂದ. ಕುಡಿಯಪ್ಪ, ನೀರು ಕುಡಿಯಪ್ಪ ಅಜ್ಜು, ಟೈಮ್ ಆಗುತ್ತೆ ಅಂತ ಅಳ್ತಿದ್ದಾನೆ. ಹ್ಞೂ ಸೊ ಇನ್ನೊಂದು ಪೂರಿ ಹಾಕಿದ್ದೀನಿ. ಸೊ ನೀಟಾಗಿ ಫ್ರೈ ಆಗ್ತಿದೆ, ಸುತ್ತ ಫ್ರೈ ಆಗಬೇಕು. ಈ ಥರ ಥರ ಸೈಡಿಂಗ್ ಮಾಡಿದ್ರೆ ರೊಟೇಷನ್ ಆಗ್ತಾ ಇರುತ್ತೆ, ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ವಾವ್, ಹೇಗೆ ಉಬ್ಬಿ ಬರ್ತಿದೆ ಪೂರಿ. ಓಕೆ, ಪೂರಿ ವಿತ್ ಹೆಸರು ಬೇಳೆ saagu ರೆಡಿ. ಸೊ ಫ್ರೆಂಡ್ಸ್, ಇದು ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಬಟ್ ನನಗಂತೂ ಇದು ನೋಡ್ತಾ ಇದ್ದರೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಯ್ತಾ ಇಲ್ಲ. ಸೊ ಅದು ಹೇಗೆ ಬಂದಿದೆ ಅಂತ ಬನ್ನಿ ಟೇಸ್ಟ್ ಮಾಡೋಣ. ಪೂಜೆ ಎಲ್ಲ ಮುಗಿದು ಸೊ ಇವಾಗ ಟಿಫನ್ ಮಾಡೋಣ ಅಂತ ಕೂರ್ತಾ ಇದ್ದೀನಿ. ಸೊ ಮಗಂಗೆ ಲೇಟ್ ಆಗುತ್ತೆ ಅಂತ ಹಾಕ್ಕೊಟ್ಟಿದ್ದೆ ಆಲ್ರೆಡಿ. ಹೇಗಿದೆ ಅಂತ ಟೇಸ್ಟ್ ಮಾಡ್ತೀನಿ. ವಾವ್, ನೋಡೋಕ್ಕೆ ಸೂಪರಾಗಿದೆ. ಹ್ಞೂ ವಾವ್, ಅಮೇಝಿಂಗ್, ಸೂಪರಾಗಿ ಬಂದಿದೆ ನಿಜವಾಗ್ಲೂ ಫ್ರೆಂಡ್ಸ್. ಸುಮ್ಮನೆ ಹೇಳ್ತಾ ಇಲ್ಲ, ಬಟ್ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ನಾನು ಇಷ್ಟನ್ನೆಲ್ಲ ಖಾಲಿ ಮಾಡ್ತೀನಿ. ಸೊ ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ತಿಂತಾ ಇದ್ನಲ್ವ, ಬರ್ತಾಯಿಲ್ಲ ಮಾತೇನೆ. Okay friends, bye.